ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ನಾನು ಗೃಹಲಕ್ಷ್ಮಿ ಅಪ್ಡೇಟ್ ತೊಗೊಂಡು ನಿಮ್ಮೊಂದಿಗೆ ಬಂದಿದ್ದೇನೆ. ಬಟ್ ಒಂದು ಸ್ವಲ್ಪ ಸ್ಯಾಡ್ ಸ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬನ್ನಿ, ಸ್ವಲ್ಪ ಜನಕ್ಕೆ ನಿನ್ನೆ ಅಮೌಂಟು ನಮ್ಮ ಮಾನ್ಯ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆ ಕೊಟ್ಟಿರುವಂತೆ ಅಮೌಂಟ್ನ ಒಂದು ಸ್ವಲ್ಪ ಜನಕ್ಕೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇನ್ನೂ ಒಂದು ಸ್ವಲ್ಪ ಜನಕ್ಕೆ ಯಾಕೆ ಬಂದಿಲ್ಲ, ಬರುತ್ತೋ ಬರಲ್ವೋ, ಅಥವಾ ಎಷ್ಟು ಬಂತು, ನಿನ್ನೆ ಬಂದವ್ರಿಗೆಲ್ಲ ಎಷ್ಟು ಬಂತು ಅಂತ ಬರೀ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ, ನನ್ನ ಕೆಲಸ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಡೇ ಬೈ ಡೇ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you, thank you, thank you so much ಅಂತಲೇ ಹೇಳ್ತೀನಿ, ಓಕೆನಾ? ಬನ್ನಿ, ಮತ್ತೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. So please I humble request, ನನ್ನ ಚಾನಲ್ಗೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ರೇಷನ್ ಕಾರ್ಡ್ ಆಗಲಿ, ವೋಟರ್ ID ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಮತ್ತು ಗೃಹಲಕ್ಷ್ಮಿ ಆಗಲಿ, ಗೃಹ ಜ್ಯೋತಿ ಆಗಲಿ ಎಲ್ಲನೂ ನಾವು ಮಾಡ್ತೀವಿ. ಇವಾಗ ಗೃಹಲಕ್ಷ್ಮಿ ನೋಡ್ಬೋದು ನೀವು, ಎಲ್ಲ ಕಡೆ ಆನ್ಲೈನೆಲ್ಲ ಅಪ್ಲೈ ಮಾಡೋಕ್ಕೆ ಬರಲ್ಲ, ಬಟ್ ನಾವು ಮಾಡ್ತೀವಿ. ಸ್ಟೇಟಸ್ನ ಚೆಕ್ ಮಾಡಿ ಹೇಳ್ತೀನಿ, ಪ್ರತಿಯೊಂದು ಅಪ್ಲೈ ಮಾಡೋದು ಎಲ್ಲನೂ ಮಾಡ್ತೀವಿ. ಇವತ್ತಿಗೂ ಪೋರ್ಟಲ್ ಓಪನ್ ಇದೆ. ಇವತ್ತಿಗೂ ಇನ್ನೂ ಯಾರ್ಯಾರು ಮಾಡ್ಕೊಂಡಿಲ್ಲ, ಇನ್ನು ಹೆಸರು ಬಿಟ್ಟು ಹೋಗಿರೋದು ಎಲ್ಲ ಯಾರ್ಯಾರು ಅಪ್ಲೈ ಮಾಡ್ಕೋಬೇಕು ಅವರೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಇವತ್ತಿಗೂ ಪೋರ್ಟಲ್, ಆನ್ಲೈನ್ ಪೋರ್ಟಲು ಓಪನ್ ಇದೆ, ಅದು ಏನು ಆಫ್ ಆಗಿಲ್ಲ, ಸಾರಿ ಕ್ಲೋಸ್ ಆಗಿಲ್ಲ, ಓಕೆನಾ? ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಬೆಲ್ಲೈಕನ್ನ ಹಿಟ್ ಮಾಡ್ಕೊಂಡಿರಿ, ಬೆಲ್ಲೈಕನ್ನ ಹಿಟ್ ಮಾಡ್ಕೊಂಡಿರಿ ಅಂತ. ಯಾಕಂದರೆ ನಾನು ಮಾಡೋ ವೀಡಿಯೋಸು ಫಸ್ಟು ನೀವೇ ನೋಡಬೇಕು. ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ, ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ನಿಮಗೆ, ಬೆಲ್ಲೈಕನ್ ಹಿಟ್ ಮಾಡ್ಕೊಂಡಿರಿ, ಬೆಲ್ಲೈಕನ್ ಹಿಟ್ ಮಾಡ್ಕೊಂಡಿರಿ. ಇವಾಗ ಗೌರ್ಮೆಂಟ್ ಲೋನ್ಗಳಾಗಲಿ, ಮತ್ತು ಗೌರ್ಮೆಂಟ್ ಸವಲತ್ತುಗಳಾಗಲಿ, ಆನ್ಲೈನ್ ಅಪ್ಲಿಕೇಶನ್ಸ್ಗಳಾಗಲಿ, ಗೌರ್ಮೆಂಟ್ ಜಾಬ್ಸ್ಗಳಾಗಲಿ, ಯಾವುದೇ ಬಿಟ್ಟರು ನಾನು ವೀಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ I humble request, ಓಕೆನಾ? ಇವಾಗ ಸ್ಕಾಲರ್ಶಿಪ್ ಮಾತ್ರ ಬಿಟ್ಟಿದ್ದಾರೆ, ಸ್ಕಾಲರ್ಶಿಪ್ ಬಿಟ್ಟಿದ್ದಾರೆ, ಬಟ್ ಸ್ಕೂಲು ಹೇಗೆ ಮಾಡಬೇಕು ಅಂತ ತುಂಬ ಜನಕ್ಕೆ ಇನ್ನೂ ಗೊತ್ತೇ ಇಲ್ಲ. ಸೊ ಆ ವಿಡಿಯೋನು ನಾನು ನೆಕ್ಸ್ಟ್ ವೀಡಿಯೋ ಇಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಖಂಡಿತ ಖಂಡಿತ ಮಾಡಿ ತಿಳಿಸ್ತೀನಿ ಹೇಗೆ ಮಾಡಬೇಕು ಅಂತ, ಓಕೆನಾ? ಇವಾಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿದೌಟ್ ಎನಿ ಟೈಮ್ ವೇಸ್ಟ್ ವಿಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ ಪ್ಲೀಸ್, I humble request ಅಂತಲೇ ಹೇಳ್ಕೊತೀನಿ, ಓಕೆನಾ? ಇರೋದೇ ಒಂದು 6 to 7 minutes video ಇರುತ್ತೆ, ಪ್ಲೀಸ್ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಪಟ್ ಅಂತ, ಓಕೆನಾ? ಇವಾಗ ಗೃಹಲಕ್ಷ್ಮಿ ಏನು ಹೇಳಿದರು ಮೊನ್ನೆ, ಏನು ಹೇಳಿದರು ಅಂತಂದರೆ, ಜನಗಳು ಹೆಂಗೆ ಆಕ್ರೋಶ ಅಂದರೆ, ಇವಾಗ ಏನು ಮೇಡಮ್ ನೀವೆಲ್ಲ 4000 ಹಾಕ್ತೀನಿ ಅಂತ ಹೇಳಿದ್ರು, ಬಟ್ ಬರೀ 2000 ಮಾತ್ರ ಹಾಕಿದಾರಲ್ವ, ಯಾಕೆ ಏನು ಎತ್ತ ಅಂತ ತುಂಬ ಕ್ವಶನ್ಸ್ಗಳು ಬರ್ತಾ ಇರುತ್ತೆ. ಹೆಣ್ಮಕ್ಳ ಮೈಂಡಲ್ಲಂತೂ ನಿಮಗಂತೂ ಗೊತ್ತೇ ಗೊತ್ತು ಹೆಂಗೆ ಬರುತ್ತೆ ಅಂತಂದರೆ ಅಷ್ಟೊಂದು ಬರುತ್ತೆ. ಸೊ ಎಲ್ಲರೂ ನಾವೆಲ್ಲನೂ, ನಾನು ಒಬ್ಬಳೇ ಅಂತ ಇಲ್ಲ, ಎಲ್ಲ ಯೂಟ್ಯೂಬರ್ಸೂ ಹೇಳಿದ್ದಾರೆ ಏನಪ್ಪ ಅಂತಂದರೆ 4000 ಇವಾಗ ಖಂಡಿತ, ಯಾಕಂದರೆ ಅವರೇ ಹೇಳಿಕೆ ಕೊಟ್ಟಿರುವಂಥದ್ದು ಇದು. ದಸರಾ ಹಬ್ಬಕ್ಕೆ ನಾವು 4000 ಖಂಡಿತ ಖಂಡಿತ ಹಾಕೇ ಹಾಕ್ತೀವಿ, 4000 ಬಂದೇ ಬರುತ್ತೆ ಅಂತ ಹೇಳಿರೋದು. ಬಟ್ ಒಂದು ಸ್ವಲ್ಪ ನಿರಾಸೆ ಆಗಿರೋದೇನಪ್ಪ ಅಂತಂದರೆ 2-2 ಸಾವಿರ ಮಾತ್ರ ಬಂದಿದೆ ಒಂದು ಸ್ವಲ್ಪ ಜನಕ್ಕೆ, ಇನ್ನು ಅದು ಒಂದು ಸ್ವಲ್ಪ ಜನಕ್ಕೆ ಬಂದಿಲ್ಲ. ಯಾರಿಗೆ ಬಂದಿಲ್ಲ ಅವ್ರಿಗೆ ವರಿ ಮಾಡ್ಕೋಬೇಡಿ, ಇವತ್ತು ನಾಳೆ ಎಲ್ಲ ಟೈಮ್ ಇದೆ, ಇನ್ನು ಖಂಡಿತ ಬಂದೇ ಬರುತ್ತೆ. ಬಟ್ ಒಂದು ಸ್ವಲ್ಪ ಇದಾಗಿರೋದೇನಪ್ಪ ಅಂತಂದರೆ 2-2 ಸಾವಿರ ಮಾತ್ರ ಬಂತಲ್ವಾ, ಬರೀ ನಮ್ಮ ಮಾನ್ಯ ಸಚಿವಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರೀ ಮಾತಿಗೆ ಮಾತ್ರ ಸೀಮಿತನಾ, ಎಲ್ಲ ಪೊಲಿಟಿಷಿಯನ್ ಅವರು ಹೀಗೇನಾ, ಎಲ್ಲ ರಾಜಕಾರಣಿಗಳು ಹೀಗೇನಾ, ಎಲ್ಲರೂ ಇದೇ ಹೀಗೆ ಹೇಳೋದೊಂದು ಮಾಡೋದೊಂದು, ಈ ಥರ ಎಲ್ಲ ಜನಗಳಿಗೂ ಇದೇ ಥರ ಮಾತುಗಳು ಬರ್ತಾಯಿದೆ. ಸೊ ಹಾಗಾಗಿ ಇರ್ಬೋದು, ಅವರು ಫಸ್ಟು ಇವಾಗ 4000 ಹಾಕ್ತೀನಿ ಅಂತ ಹೇಳ್ತಾಯಿದ್ರು, ಬಟ್ ಈ ತಿಂಗಳಲ್ಲಿ ಏನಾದರೂ ಟ್ರಾನ್ಸ್ಫರ್ ಮಾಡ್ತಿರ್ಬೋದು, 4000 ಒಟ್ಟಿಗೆ ಟ್ರಾನ್ಸ್ಫರ್ ಆಗಲ್ವೇನೋ ಯಾರಿಗೆ ಗೊತ್ತು. ಇವಾಗ ಇಷ್ಟೆಲ್ಲ ನಾವು ಹೇಳ್ತಾ ಇದ್ದೀವಿ, ಮುಂಚೆ ಎಲ್ಲ ಒಬ್ಬೊಬ್ಬರಿಗೆ 8-8 ಸಾವಿರ 10-10 ಸಾವಿರ ಹಾಕಿದ್ರು, ಅದು ಹೇಗೆ ಹಾಕಿದ್ರು ಅಂತಲೂ ತುಂಬ ಜನಕ್ಕೆ ತುಂಬ ತಲೆಯಲ್ಲಿ ಬರುತ್ತೆ. ಅದೇನಪ್ಪ ಅಂತಂದರೆ ಅವರು ತಿಂಗಳು ತಿಂಗಳಿಗೂ ಟ್ರಾನ್ಸ್ಫರ್ ಮಾಡಿರೋದ್ರಿಂದ ಅದು ಒಟ್ಟಿಗೆ ಒಂದೇ ಸಾರಿ ಹೋಗಿದೆ. ಸೊ ನೋಡೋಣ, ವೇಟ್ ಮಾಡೋಣ. ವೇಟ್ ಮಾಡೋದು ಬಿಟ್ಟು ನಮಗೆ ಬೇರೆ ಆಪ್ಷನ್ಸ್ ಇಲ್ಲ. ಇನ್ನು ಯಾರ್ಯಾರಿಗೆ ಬಂದಿಲ್ಲ, ಯಾಕೆ ಬಂದಿಲ್ಲ, ಸ್ವಲ್ಪ ಜನಕ್ಕೆ ಇದು ಭಯ ಕೂಡ ಇರುತ್ತೆ. ಸೊ ರೇಷನ್ ಕಾರ್ಡು ನಮ್ಮದೇನಾದರೂ ಕ್ಯಾನ್ಸಲ್ ಆಗಿದೆಯೇನೋ, GST payer ಅಂತ ಬಂದಿದೆಯೇನೋ, ತುಂಬ ಜನಕ್ಕೆ ಒಂದು 90% ಜನಕ್ಕೆ ಇದೇ ಭಯ ಇರುತ್ತೆ. ಸೊ ಹಾಗಾಗಿ ನಿಮಗೆ ಈ ಸಾರಿ ಅಂದರೆ ನೀವು ಇವಾಗ 5ನೇ ತಾರೀಕು ಹೋದ ತಿಂಗಳು ನೀವು ಯಾರ್ಯಾರು ಏನು ಟೆನ್ಷನ್ ಇಲ್ಲದೆ ಅಕ್ಕಿ ಯಾರ್ಯಾರು ತೊಗೊಂಡಿದ್ದೀರಾ ಅವ್ರಿಗೆಲ್ಲ ಈ ತಿಂಗಳು ಆರಾಮಾಗಿ ಬರುತ್ತೆ ಗೃಹಲಕ್ಷ್ಮಿ ದುಡ್ಡು, ಯಾರಿಗೂ ಏನೂ ತೊಂದರೆ ಆಗಲ್ಲ ಅಂತಲೇ ಹೇಳ್ಬೋದು. ಹೋದ ತಿಂಗಳು ಯಾರ್ಯಾರು ಅಂದರೆ ರೇಷನ್ ಕಾರ್ಡ್ ಕೊಟ್ಟು ಲೀಸ್ಟ್ ಎಲ್ಲ ಕಳಿಸಿದ್ರು ನೋಡಿ, ನಿಮಗೆ ಆಧಾರ್ ಕಾರ್ಡ್ ತೊಗೊಂಡು ಬನ್ನಿ, ಆಮೇಲೆ ಎಲ್ರದ್ದು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಆಧಾರ್ ಕಾರ್ಡ್ ತೊಗೊಂಡು ಬನ್ನಿ, ಮತ್ತು ಇನ್ಕಮ್ ಸರ್ಟಿಫಿಕೇಟ್ ತೊಗೊಂಡು ಬನ್ನಿ ಅಂತ ಹೇಳಿದರು. ಅವರದ್ದೆಲ್ಲ ಸ್ವಲ್ಪ ರಿಸ್ಕ್ ಅಂತಲೇ ಹೇಳ್ಬೋದು, ಬರುತ್ತೋ ಬರಲ್ವೋ ಅದು ಗೊತ್ತಿಲ್ಲ. ಬಟ್ ಯಾರ್ಯಾರು ಹೋದ ತಿಂಗಳು ಏನೂ ಟೆನ್ಷನ್ ಇಲ್ಲ, ನಮಗೆ ಯಾರೂ ಏನೂ ಕೇಳಿಲ್ಲ, ಆಧಾರ್ ಕಾರ್ಡ್ ಕೇಳಿಲ್ಲ, ಇನ್ಕಮ್ ಸರ್ಟಿಫಿಕೇಟ್ ಕೇಳಿಲ್ಲ, ಈ ಥರದ್ರದ್ದೆಲ್ಲ ಬಂದೇ ಬರುತ್ತೆ ಆರಾಮಾಗಿ, ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಮೌಂಟು ಬಂದೇ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ, ಓಕೆನಾ. ಅವ್ರಿಗೂ ಇನ್ನೂ ಯಾರಿಗೂ ರೇಷನ್ ಕಾರ್ಡ್ ಅಂತ ಕ್ಯಾನ್ಸಲ್ ಆಗಿಲ್ಲ, ಜಸ್ಟ್ ಅದು ಒಂದು ಅವರು ಅಲರ್ಟ್ ಅಂತ ಮಾಡಿದ್ದಾರೆ. ಹೆಂಗೆ ಅಂದರೆ ನಿಮಗೆ ಇವಾಗ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಒಂದು ಅಲರ್ಟ್. ಯಾಕಂದರೆ ತುಂಬ ಜನದ್ದು ಟೆಕ್ನಿಕಲ್ ಇಶ್ಯೂಯಿಂದ, ಅಂದರೆ ತಾಂತ್ರಿಕ ದೋಷದಿಂದನೂ GST payer ಅಂತ ಬರ್ತಾ ಇದೆ. ಹಾಗಂತ ನಾವು ಎಲ್ಲರೂ ರೇಷನ್ ಕಾರ್ಡು ಅವರು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ಬಡವ್ರದೆಲ್ಲ ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಇನ್ನೊಬ್ಬರು ಮೇಡಮ್ ಬಂದು ಮೊನ್ನೆ ನನಗೆ ಹಾಗೆ ಹೇಳ್ತಾಯಿದ್ರು, ಇದ್ದಕ್ಕಿದ್ದಂಗೆ ನಂದು ರೇಷನ್ ಕಾರ್ಡಲ್ಲಿ ನನ್ನದೇ ಹೆಸರು ತೆಗೆದ್ಬಿಟ್ಟಿದ್ದಾರೆ, ಅದು ಏನು ಎತ್ತ ಅಂತ ಏನೂ ಗೊತ್ತಿಲ್ಲ. ತಿಂಗ್ಳಿಗೆ ತಿಂಗಳಿಗೆ ನಾವು ಯಾರಾದರೂ ಒಬ್ಬರು ಬಂದು ಹೋಗಿ ಸೊಸೈಟಿಗೆ ಥಂಬ್ ಕೊಡ್ತಾನೆ ಇರ್ತೀವಿ, ಬಟ್ ನಮ್ಮದು ಕಾರ್ಡು ಕ್ಯಾನ್ಸಲ್ ಮಾಡಿದ್ದಾರೆ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಬಡವ್ರಿಗೆ ಹೀಗೆ ಮಾಡ್ತಾರೆ, ಒಂದೊಂದು ಮನೇಲಿ ನಾಲ್ಕು ನಾಲ್ಕು ಕಾರ್ಡ್ ಇರುತ್ತೆ, ಅವ್ರದ್ದೆಲ್ಲ ಕ್ಯಾನ್ಸಲ್ ಮಾಡಲ್ಲ, ಬಟ್ ನಮ್ಮಂಥವ್ರದ್ದೇ ಕ್ಯಾನ್ಸಲ್ ಮಾಡ್ತಾರೆ. ನಮ್ಮ ಮನೆಯವ್ರು ತೀರ್ಕೊಂಡು ಇನ್ನೂ 6 ತಿಂಗಳಾಗಿಲ್ಲ, ನಾನು ಈ 2-2 ಸಾವಿರ ಭರವಸೆಯಲ್ಲೇ ಇದ್ದಿದ್ದೆ, ಬಟ್ ನನಗೆ ಈ 2-2 ಸಾವಿರನೂ ಬಂದಿಲ್ಲ, ಇವಾಗ ಬರದೇ ಇರೋ ಥರ ಆಯಿತು. ಬಡವ್ರಿಗೆ ಈ ಥರ ಆಗುತ್ತೆ, ಇದ್ದವ್ರಿಗೆಲ್ಲ ಬಿಟ್ಬಿಡ್ತಾರೆ ಸರ್ಕಾರದವರು, ಸೊ ಬಡವ್ರಿಗೆ ಈ ಥರ ಮಾಡ್ತಾರೆ ಅಂತ ತುಂಬಾ ಒಂದು ದುಃಖ ಮನಸ್ಸಿಂದ ಹೇಳ್ತಾಯಿದ್ರು. ಸೊ ಹಾಗಾಗಿ ಎಲ್ರದ್ದು ಅವರು ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಸೊ ಏನೋ ಬೈ ಮಿಸ್ಟೇಕು ಅವ್ರು ಏನು ಮಾಡಿದ್ದಾರೆ, ಇದು ಬಂದುಬಿಟ್ಟು ಟೋಟಲಿ ಡಿಪೋನವ್ರದ್ದು ಮಿಸ್ಟೇಕು. ಅವ್ರೇನು ಮಾಡಿದ್ದಾರೆ, ಡೆತ್ ಆಗಿದೆ ಅಂತ ತೆಗೆದ್ಬಿಡೋಕ್ಕೆ ಹೋಗಿ ಪಾಪ ಹಸ್ಬೆಂಡು ತೆಗೆದ್ಬಿಟ್ಟಿದ್ದಾರೆ, ಮತ್ತು ಏನ ವೈಫ್ದು ಇವರು ಹೆಡ್ ಆಫ್ the family ಯಾರು ಇರ್ತಾರೆ ಅವ್ರದ್ದು ತೆಗೆದ್ಬಿಟ್ಟಿದ್ದಾರೆ. ಸೊ ಹಿಂಗಾಗುತ್ತೆ ಒಂದೊಂದು ಸಾರಿ. ಸೊ ಯಾರು ವರಿ ಮಾಡ್ಕೋಬೇಡಿ, 2-2 ಸಾವಿರ 4 ಸಾವಿರ ಎಲ್ರಿಗೂ ಬಂದೇ ಬರುತ್ತೆ. ನೋಡೋಣ, ಈ ತಿಂಗಳಲ್ಲೇ 2 ಸಾರಿ ಹಾಕ್ತಾರೇನೋ ನೋಡೋಣ. ಇದು ಬಿಟ್ಟು ನಮಗೆ ಬೇರೆ ಆಪ್ಷನ್ ಇಲ್ಲ, ವೇಟ್ ಮಾಡೋದು ಬಿಟ್ಟು. ಯಾಕಂದರೆ ನಾವು ಆಕ್ರೋಶ ತೋರಿಸ್ಕೊಳ್ಳೋಕ್ಕೂ ಆಗಲ್ಲ ನಾವು, ಯಾಕಂದರೆ ಇದು ಸರ್ಕಾರ ದುಡ್ಡು ಬರ್ತಾ ಇದೆ ಅಂತಂದರೆ ಇದೇ ನಮಗೆ ಒಂದು ಬೆಸ್ಟ್ ಒಂದು ಇದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವು ಯಾರಿಗೂ ಆ ಥರ ಮಾಡೋಕ್ಕೂ ಆಗಲ್ಲ, ಮಾಡಬಾರ್ದು. ವೇಟ್ ಮಾಡೋಣ, ನೋಡೋಣ. 2000 ಮತ್ತೆ ಇನ್ನೂ ಒಂದು 15 ದಿವಸದಲ್ಲಿ ಮತ್ತೆ 2000 ಬರುತ್ತೇನೋ ನೋಡೋಣ, ಓಕೆನಾ? ಈ ವಿಡಿಯೋದಲ್ಲಿ ನಿಮಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್ ಆದರೂ ಸಿಕ್ಕಿದೆ ಅಂತ ಅಂದ್ಕೊತೀನಿ, ಒಂದು ಸಣ್ಣ ಇನ್ಫಾರ್ಮೇಷನ್ ಆದರೂ ಸಿಕ್ಕಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಎಲ್ರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.